ಸುಮಾರು ಒಂದು ಸತಿ ವೈಟ್ ಟ್ಯಾಪಿಂಗ್ ಮಾಡಿದ್ರೆ ಒಂದು ಇಪ್ಪತ್ತೈದು ವರ್ಷ ಏನೂ ತೊಂದರೆ ಆಗೋ ದೃಷ್ಟಿ ಇಲ್ಲ ಅಂತೇಳಿ ತೊಂದರೆ ಆಗೋದಿಲ್ಲ ಅಂತ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ವೆಚ್ಚದ ರಸ್ತೆಗಳನ್ನು ಕಾಮಗಾರಿಗಳನ್ನು ನಾವು ತೆಗೆದುಕೊಂಡಿದ್ದೇವೆ ನೂರೈವತ್ತು ಕಿಲೋಮೀಟ್ರು ಪ್ರತಿದಿನ ಮೂರು ಮೂರು ವಾರ್ಡು ನಾಲ್ಕು ಮೂರು ಮೂರು ಕಾಂಗ್ರೆನ್ಸಿ ನಾಲ್ಕು ಕಾನ್ಫ್ರೆನ್ಸಿಗೆ ಹೋಗಿ ಭೂಮಿ ಪೂಜೆ ಮಾಡಿ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ ಬೆಳಗ್ಗೆ ಹೋಗ್ತೀವಿ ತಾನೇ ರಾಜ ಗಾಂಧಿನಗರ ಅಮಲೇಶ್ವರಂ ಮತ್ತು ನಮ್ಮ ಮಹಾಲಕ್ಷ್ಮಿ ಲೇಔಟ್ಗೆ ಬಂದಿದ್ದೇನೆ ಈಗ ಚಾಮರಾಜಪೇಟೆಗೆ ಹೋಗ್ತಾ ಇದೆ ಸೊ ಕೆಲಸ ಪ್ರಾರಂಭ ಆಗ್ತದೆ ಒಳ್ಳೆ ಹೈ ಕ್ವಾಲಿಟಿ ರೋಡ್ ಮಾಡಲಿಕ್ಕೆ ನಾವು ಕ್ರಮವನ್ನು ಕೈಗೊಂಡಿದ್ದೇವೆ ಸೊ ಬೆಂಗಳೂರಿಗೆ ಸ್ವಲ್ಪ ಗುಂಡಿಗಳನ್ನು ಅವಾಯ್ಡ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಕಾಂಕ್ರೀಟ್ ರಸ್ತೆಗಳನ್ನು ನಾವು ಮಾಡ್ತಾ ಇದ್ದೇವೆ ಮುಂದಕ್ಕೂ ಕೂಡ ಹೊಸ ರಸ್ತೆಗಳನ್ನು ಮಾಡಲಿಕ್ಕೆ ಈ ಟ್ರಾಫಿಕ್ ದಟ್ಟಣೆ ಆದ್ದರಿಂದ ಹೊಸ ರಸ್ತೆಗಳನ್ನು ಈ ಚಾನೆಲ್ಗಳ ಪಕ್ಕ ಐವತ್ತು ಮೀಟ್ರ್ ಅಡಿ ಕಂಪಲ್ಸರಿ ಅವ್ರು ಬಿಡಬೇಕು ಆ ಒಂದು ಇನ್ನೂರು ಕಿಲೋಮೀಟ್ರ್ ರೋಡ್ಗಳನ್ನು ಕೂಡ ನಾವು ಐಡೆಂಟಿಫೈ ಮಾಡಿದ್ದೀವಿ ಅಲ್ಲೂ ಕೂಡ ಈ ವರ್ಷ ನಾವು ಆ ರೋಡ್ಗಳನ್ನು ಮಾಡಿ ಅವ್ರಿಗೆ ಲ್ಯಾಂಡ್ ಓರಲ್ಸ್ಗೆ ಬರೀ ಟಿ ಡಿ ಆರ್ನ ಕಾಂಪೋಸಿಷನ್ ಕೊಟ್ಬಿಟ್ಟು ಆ ರೋಡ್ಗಳನ್ನು ತೆಗೆದುಕೊಂಡು ಟ್ರಾಫಿಕ್ನ ಸಮಸ್ಯೆನ ಬಗೆಹರಿಸೋದಕ್ಕೆ ಕಾರ್ಯಕ್ರಮ ರೂಪಿಸಿದೆ ಇದು ಖಂಡಿತ ಇದೆ ಇಲ್ಲಿ ಟೈಮ್ ಬೌಂಡ್ ಪ್ರೋಗ್ರಾಮು ಟೈಮ್ ಬೌಂಡ್ ಗ್ರೋ ಮಾಡಿದ್ರೆ ಸ್ವಲ್ಪ ಸರ್ ಕಸದ ಟೆಂಡರ್ ನಲ್ಲಿ ಹದಿನೈದು ಸಾವಿರ ಕೋಟಿ ಕಿಕ್ ಪ್ಯಾಕ್ ಪಡ್ಕೊಂಡಿದಾರಂತ ಎಚ್ ಕುಮಾರ್ ಕುಮಾರಸ್ವಾಮಿ ಅವರು ಕಸದ ಟೆಂಡರ್ ಕೊಡೋ ವಿಚಾರವಾಗಿ ಹೊಸ ಕಸದ ಟೆಂಡರ್ ನಲ್ಲಿ ಕುಮಾರಸ್ವಾಮಿ ಇದೇನೇ ಫ್ರಸ್ಟ್ರೇಷನ್ ಯಾರೋ ಫ್ರಸ್ಟ್ರೇಷನ್ ಅವ್ರಿಗೆ ಬಂದು ಬಂದು ಡಿಬೇಟ್ ಮಾಡಬೇಕಾಗಿತ್ತು ಇಲ್ಲ ಯಾವ್ದಾದ್ರು ಟಿ ವಿಗೆ ಬಂದು ಡಿಬೇಟ್ ಕ್ರಿಯೆ ಕೇಳಿ ಇಟ್ ಅಂಡ್ ರನ್ ಕೇಸ್ ಡಿ ಕೆ ಮಾಡೋದಿಲ್ಲ ಬರೀ ಇಡೀ ಅವನ ಜೀವನ ಎಲ್ಲ ಬರೀ ಇಟ್ಟಂಡ್ರನ್ ಕೇಸ್ ಮಾಡೋದು ಯಾವ ಕಸ ಕಸು ಲಾರಿ ಹೊಡಿತಿದ್ದವು ಆ ಚರಿತ್ರೆಯನ್ನೆಲ್ಲ ಬಂದು ಓಲಿ ಅವ್ರು ಯಾರು ಅವ್ರು ಅಸೆಂಬ್ಲಿಲಿ ಮೆಂಬರ್ಗಳಿದಾರಲ್ಲ ಅವರಿಲ್ಲ ಬಂದು ಮಾತಾಡೋಕ್ಕೆ ಕೇಳಿ ನಾನು ಮಾತಾಡ್ತೀನಿ ನಾವು ಇದು ಬರೀ ಬರೀ ಏನಾರು ಲಂಚ ಕರಪ್ಷನ್ಗೆ ಕಿಂಗ್ ಆಫ್ ಕರಪ್ಷನ್ ಅಂತ ನನಗೆ ಯಾರಿಗೂ ನನ್ನ ಫ್ಯಾಮಿಲಿಗೆ ಹೆಸರು ಬರಲಿಲ್ಲ ಬರ ಕೇಳಿ ಅಸೆಂಬ್ಲಿಗೆ ಇಲ್ಲ ಕಳ್ಸೋಕ್ಕೆ ಕೇಳಿ ಅವ್ರ ತಮ್ಮಂಗ ಅವ್ರ ಪಾರ್ಟಿಯವ್ರಿಗೆ ಯಾರು ಯಾರೋ ಇಲ್ಲೆಲ್ಲ ಬಂದು ಅಲ್ಲೆಲ್ಲ ರೋಡಲ್ಲಿ ಮಾತಾಡೋದಲ್ಲ ರೆಡ್ಡಿ ಕಮಾಂಡ್ ಸ್ಪೀಕಿಂಗ್ ಅಸೆಂಬ್ಲಿ ದಾಖಲೆ ಉಳ್ಕೊಳ್ಬೇಕು